ನಾನು ಶಿಲ್ಪಾ ಸುನೀಲ್. ಇವತ್ತು ದೇವ್ರ ಕಾರ್ಯ ಇದೆ. ಅಮ್ಮದು ತಂಗಿ ಮಗ ಹಾಗೆ ನಮ್ಮ ಅಮ್ಮನ ಅಕ್ಕ ಇದ್ದಾರಲ್ಲ, ಅವ್ರದ್ದು ನಾದಿನಿ ಮಗಳು, ಇಬ್ಬರು ರಿಲೇಷನ್ ಆಗಬೇಕು, ಮದುವೆ ಇದೆ. ಇವತ್ತು ದೇವ್ರ ಕಾರ್ಯ ಇದೆ. ದೇವ್ರ ಕಾರ್ಯದ್ದು ಸ್ವಲ್ಪ ವೀಡಿಯೋಸ್ ಹಾಕ್ತೀನಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಂದು ವೀಡಿಯೋ ರೀಸೆಂಟ್ ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ?
ಇವಾಗ ದೇವ್ರ ಕಾರ್ಯ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಎಂಟು ಎಂಟೂವರೆ ಆಗಿದೆ ಅನಿಸುತ್ತೆ ಇವಾಗ. ಆ ಟೈಮಲ್ಲೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈಗ ಚಪ್ಪರದ ಪೂಜೆ ಮಾಡ್ತಾ ಇದ್ದಾರೆ. ಮದುವೆ ಆಗುತ್ತಲ್ಲ, ಆ ಮನೆಯಲ್ಲಿ ಮದುಮಗ ಅಥವಾ ಮದುಮಗಳು ಯಾರಿರ್ತಾರೆ ನೋಡಿ, ಅವರ ಕೈಯಲ್ಲಿ ಈ ಥರ ಚಪ್ಪರದ ಪೂಜೆ ಮಾಡಿಸಿ ಇಲ್ಲಿಂದ ನಮ್ಮ ಮದುವೆಯ ಕಾರ್ಯಗಳೆಲ್ಲ ಶುರು ಆಗುತ್ತೆ ಅಂತ ಹೇಳ್ಬೋದು. ಮದುಮಗನ ಕೈಯಿಂದ ಚಪ್ಪರದ ಪೂಜೆ ಮಾಡಿಸಿ, ಅಲ್ಲಿರುವಂತಹ ಎಲ್ಲರ ಕೈಯಿಂದ ಪೂಜೆ ಮಾಡಿಸಿ, ಅದಕ್ಕೆ ಹಾಲು ತುಪ್ಪ ಹಾಕಿ ನೈವೇದ್ಯ ಮಾಡಿ ಅಲ್ಲಿರುವಂತಹ ಎಲ್ಲರ ಕೈಯಲ್ಲಿ ಪೂಜೆ ಮಾಡಿಸ್ತಾರೆ. ಪೂಜೆ ಎಲ್ಲ ಆದಮೇಲೆ ಅದನ್ನು ಮಣ್ಣಿನಿಂದ ಕವರ್ ಮಾಡ್ತಾರೆ. ನಾಲ್ಕು ಕಡೆಗೂ ಈ ಥರ ಕಂಬ ಕೂರಿಸಿ ಪೂಜೆ ಮಾಡಿ ಅದನ್ನು ಹೂವಿಂದ ಡೆಕೋರೇಷನ್ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಮುತ್ತೈದೆಯರು ಬಂದಿರ್ತಾರಲ್ಲ, ಅವರಿಗೆಲ್ಲ ಕುಂಕುಮ ಅರಿಶಿಣ ಕೊಟ್ಟು ಅವರಿಗೆ ಉಡಿ ಎಲ್ಲ ತುಂಬ್ತಾರೆ. ನಾವು ಈ ಚಪ್ಪರದ ಪೂಜೆಗೆ ಮನೆಯವರಷ್ಟೇ ಇದ್ವಿ. ನೆಕ್ಸ್ಟು ಅರಿಶಿಣ ಶಾಸ್ತ್ರ ಅದೆಲ್ಲ ಶಾಸ್ತ್ರ ಮಾಡಬೇಕಾದ್ರೆ ಬೇರೆಯವರೆಲ್ಲ ಬಂದರು. ಪೂಜೆ ಎಲ್ಲ ಆಯಿತು ನೋಡಿ. ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ನಾಲ್ಕು ಕಂಬ ಎಲ್ಲ ಹಾಕಿ ಈ ಥರ ಹೂವಿಂದು ಡೆಕೋರೇಷನ್ ಮಾಡಿದ್ದಾರೆ. ಈಗ ನೆಕ್ಸ್ಟು ಬಳೆ ಶಾಸ್ತ್ರ, ಬೀಸೋ ಕಲ್ಲು ಶಾಸ್ತ್ರ, ಒಣಕೆ ಶಾಸ್ತ್ರ, ಶಾವಿಗೆ ಮಣೆದು ಶಾಸ್ತ್ರನ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಹಾಗೆ ಬಳೆ ಶಾಸ್ತ್ರನೂ ಮಾಡ್ತಾರೆ. ಬಳೆ ಶಾಸ್ತ್ರ ಆದಮೇಲೆ ಅರಿಶಿಣ ಶಾಸ್ತ್ರನೂ ಮಾಡ್ತಾರೆ. ಇದರ ಜೊತೆಗೆ ಅಕ್ಕಿದು ರಾಶಿ ಹಾಗೆ ಜೋಳದ ರಾಶಿ ಹಾಕಿ ಅದನ್ನು ಪೂಜೆ ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ಕಡೆ ಜೋಳ ಹಾಕಿದ್ದಾರೆ, ಒಂದು ಕಡೆ ಅಕ್ಕಿ ಹಾಕಿದ್ದಾರೆ. ಅದನ್ನೆಲ್ಲ ರಾಶಿ ಹಾಕಿ ಅದನ್ನು ಪೂಜೆ ಮಾಡ್ತಾರೆ. ಈ ಪೂಜೆ ಎಲ್ಲ ಆದಮೇಲೆ ಈ ಶಾವಿಗೆ ಮಣೆ ಪೂಜೆ ಹಾಗೆ ಬೀಸೋಕಲ್ಲು ಹಾಗೆ ಒಣಕೆದು ಪೂಜೆನೂ ಸ್ಟಾರ್ಟ್ ಮಾಡಿಕೊಂಡ್ರು. ನೋಡಿ, ಇಲ್ಲಿ ಶಾವಿಗೆದು ಬಸಿ ಶಾವಿಗೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಾಗಿ ಇದು ಪೂಜೆ ಮಾಡಬೇಕಾದ್ರೆ ನಾನು ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹಾಗೆ ತೋರಿಸ್ತಾ ಇದ್ದೀನಿ. ಇದು ಶಾವಿಗೆದು ಶಾಸ್ತ್ರ. ಹಾಗೆ ಇಲ್ಲಿ ಬೀಸೋ ಕಲ್ಲುದು ಶಾಸ್ತ್ರ ಮಾಡ್ತಾ ಇದ್ದಾರೆ. ಅದನ್ನು ಪೂಜೆ ಮಾಡಬೇಕು. ಅದರೊಳಗೆ ಜೋಳ ಅಥವಾ ಅಕ್ಕಿ ಏನಾದರೂ ಹಾಕಿ ಅದನ್ನು ಪೂಜೆ ಮಾಡಿ ಬೀಸಬೇಕು ಈ ಥರ. ಆವಾಗಿನ ಕಾಲದೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ರು ನೋಡಿ. ಅದು ಅವಾಗೆಲ್ಲ ಆ ಥರ ಮಾಡ್ತಾ ಇರೋದ್ರಿಂದ ಎಷ್ಟು ಎನರ್ಜೆಟಿಕ್ ಆಗಿ ಇರ್ತಿದ್ರು, ಹಾಗೆ ಹೆಲ್ತಿಯಾಗೂ ಇರ್ತಿದ್ರು ಅಲ್ವಾ. ಈಗಿನ ಕಾಲದಲ್ಲಿ ಮಿಕ್ಸರ್ ಆಗಲಿ ಗ್ರೈಂಡರ್ ಆಗಲಿ ಇದೆಲ್ಲ ಬಂದಿರೋದ್ರಿಂದ ಈ ಪದ್ಧತಿ ಎಲ್ಲ ನಾವು ಆಚರಣೆ ಮಾಡೋದೇ ಇಲ್ಲ. ನೋಡಿ, ಇಲ್ಲಿ ನಮ್ಮ ಹಿಂದೂಗಳ ಹಬ್ಬ ಆಗಲಿ, ಮದುವೆ ಆಗಲಿ, ಸಮಾರಂಭ ಆಗಲಿ ಎಷ್ಟು ಖುಷಿಯಾಗಿರುತ್ತೆ ನೋಡಿ. ಒಂದೊಂದು ಪದ್ಧತಿಯಲ್ಲಿ ಒಂದೊಂದು ಅರ್ಥ ಇರುತ್ತೆ. ಅರ್ಥ ತಿಳ್ಕೊಂಡು ನಾವು ನಡ್ಕೊಳ್ತಾ ಹೋದರೆ ನಮ್ಮ ಜೀವನ ತುಂಬ ಸೊಗಸಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ಬಳೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಏನೆಲ್ಲ ಶಾಸ್ತ್ರ ಮಾಡ್ತೀವಿ ನೋಡಿ, ಅದರದ್ದು ಅದಕ್ಕೆ ಆದಂತಹ ಒಂದು ಅರ್ಥ ಇರುತ್ತೆ ಅಂತೆ. ಅದು ಅದಕ್ಕೋಸ್ಕರ ಹಳೆ ಕಾಲದಲ್ಲಿ ಅದಕ್ಕೆ ಒಂದು ಅರ್ಥ ಇಂದ ಒಂದೊಂದು ಪದ್ಧತಿ ಮಾಡಿದ್ದಾರೆ. ಅದು ನಮ್ಮ ಹಿಂದೂ ಪದ್ಧತಿಯಲ್ಲಿ ಮಾತ್ರ ಇದನ್ನು ಕಾಣ್ಬೋದು ಅಂತ ನಾನು ಹೇಳ್ತೀನಿ. ಮನೆಗೆ ಬಂದಿರುವಂತಹ ಮುತ್ತೈದೆಯರಿಗೆಲ್ಲ ಬಳೆ ತೊಡಿಸಿ ಬಳೆ ಶಾಸ್ತ್ರ ಎಲ್ಲ ಮಾಡಿದರು. ಈ ಬಳೆ ಶಾಸ್ತ್ರ ಆದಮೇಲೆ ಜೋಗಮ್ಮ ಹಾಗೆ ದಾಸಪ್ಪ ಅವರನ್ನು ಕರೆಸಿ ಪೂಜೆ ಎಲ್ಲ ಮಾಡಿದರು. ಅವರ ಕರೆಸಿ ಅವ್ರ ಅವ್ರ ಕೈಯಲ್ಲೆಲ್ಲ ಪೂಜೆ ಮಾಡಿಸಿದ್ರು. ಮನೆಯಲ್ಲಿ ಮಾಡಿರುವಂತಹ ಅಡುಗೆ ಎಲ್ಲ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿದರು. ಹಾಗೆ ದೇವರ ಮನೆಯಲ್ಲಿ ಅಷ್ಟೇ ಹಿರಿಯರ ಪೂಜೆ ಎಲ್ಲ ಮಾಡಿದರು.
ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಮದುಮಗನಿಗೆ ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ. ಮದುಮಗನ ಜೊತೆಗೆ ಅವ್ರ ತಂಗಿ ಕೂತಿದ್ದಾರೆ ಇಲ್ಲಿ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಅರಿಶಿನಗೆ ಕುಂಕುಮಗೆ ತುಂಬಾ ನಾವು ಸ್ಥಾನ ಕೊಡ್ತೀವಿ. ಅದೇ ರೀತಿ ನಾವು ಯಾವುದೇ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಅರಿಶಿನ ಕುಂಕುಮಯಿಂದನೇ ಶುರು ಮಾಡ್ತೀವಿ. ಅದಕ್ಕೋಸ್ಕರ ಅರಿಶಿನ ಎಲ್ಲ ಹಚ್ತೀವಿ ನಾವು. ರಾಯನಿಗೂ ಎಲ್ಲರೂ ಸೇರಿ ಅರಿಶಿನ ಹಚ್ಚಿದ್ರು ನೋಡಿ. ಅರಿಶಿನ ಹಚ್ಚಿದ ಮೇಲೆ ನಾವೆಲ್ಲರೂ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ ನೋಡ್ರಿ. ಇಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಫುಲ್ ಇದ್ದೀವಿ. ಅರಿಶಿನ ಶಾಸ್ತ್ರ ಆದಮೇಲೆ ಮದುಮಗನ ಕೂರಿಸಿ ಈ ಥರ ಹಾಲು ತುಪ್ಪದಿಂದ ಅವ್ರಿಗೆ ತಲೆ ಮೇಲೆ ಹಾಲು ತುಪ್ಪ ಹಾಕಿ ಅವ್ರಿಗೆ ಸ್ನಾನ ಮಾಡಿಸ್ತಾರೆ. ಅದು ಚಪ್ಪರದ ಕೆಳಗೇನೆ ಸ್ನಾನ ಮಾಡಿಸ್ಬೇಕು.
ಇದು ಮದುವೆ ಹಿಂದಿನ ದಿನದ ವಿಡಿಯೋ. ಇದು ಹಿಂದಿನ ದಿನ engagement ರಿಸೆಪ್ಷನ್ ಎಲ್ಲ ಮಾಡಿದರು. ಮದುಮಕ್ಕಳನ್ನ welcome ಮಾಡೋಕ್ಕಿಂತ ಮುಂಚೆ ಈ ಥರ ಕೆಂಪು ಆರತಿ ಹಾಗೆ ಹಳದಿ ಆರತಿ ಮಾಡಿ ಅವ್ರನ್ನ ಒಳಗಡೆ ಕರ್ಕೊಂಡ್ವಿ. ನಾನಿಲ್ಲಿ ಅರಿಶಿಣದ ಆರತಿ ಮಾಡ್ತಾಯಿದ್ದೀನಿ. ಇಲ್ಲಿ ಕೆಂಪು ಆರತಿ ಮಾಡ್ತಾಯಿದ್ದಾರೆ. ಕೆಂಪು ಆರತಿ ಅಂದರೆ ಕುಂಕುಮದ ಆರತಿ ಮಾಡ್ತಾಯಿದ್ದಾರೆ. ಈ ಥರ ಆರತಿ ಮಾಡಿ ಅವರಿಗೆ ದೃಷ್ಟಿ ತೆಗೆದು ಅವ್ರನ್ನ ನಾವು ಒಳಗಡೆ welcome ಮಾಡ್ಕೋಬೇಕು. ಮದುವೆ ಆಗಿದ್ದು ದಾವಣಗೆರೆಯಲ್ಲಿ. ಮದುವೆ ಆದಮೇಲೆ ರಿಸೆಪ್ಷನ್ನು ನೆಕ್ಸ್ಟು ಅವರು ಅವ್ರ ಊರಲ್ಲಿ ಇಟ್ಕೊಂಡಿದ್ರು. engagment ಮದುವೆ ಎಲ್ಲ ಇಲ್ಲಿ ಮಾಡಿದ್ವಿ ದಾವಣಗೆರೆಯಲ್ಲಿ. ನೆಕ್ಸ್ಟು ಅವ್ರ ಊರಲ್ಲಿ ರಿಸೆಪ್ಷನ್ ಎಲ್ಲ ಮಾಡಿದರು. ಅದರದ್ದು ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮದುವೆದು ಹಾಗೆ ರಿಸೆಪ್ಷನಿಂದು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ, ಶೇರ್ ಮಾಡ್ತೀನಿ. ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ವಿ, ಅಮ್ಮ ಹಾಗೆ ಅಣ್ಣ ಇಬ್ಬರು, ಅತ್ತಿಗೆ, ನಮ್ಮ ದೊಡ್ಡಪ್ಪ ಇವರು. ನಮಗೆ ಹುಡುಗ ಹುಡುಗಿ ಇಬ್ಬರೂ ರಿಲೇಷನ್ನೇ ಆಗಬೇಕು, ಇಬ್ಬರು ಸಂಬಂಧಿಕರೇ ಆಗಬೇಕು. ನೋಡಿ ಇಲ್ಲಿ ಆರ್ಕೆಸ್ಟ್ರಾ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇವರು engagment ಎಲ್ಲ ಮಾಡಿರಲಿಲ್ಲ, ಹಣ್ಣು ಕಾಯಿ ಅಷ್ಟೇ ಹುಡುಗಿ ಇಟ್ಟಿದ್ರು. ಅದಕ್ಕೋಸ್ಕರ engagment ಮಾಡ್ತಾಯಿದ್ದಾರೆ. ಇವ್ರು ನೋಡಿ ನನ್ನ ಅಣ್ಣನ ಅಣ್ಣನ ಮಗ ಇವನು. ಇಬ್ಬರು ಸೇಮ್ ಏಜ್ ಅವರೇ. ಇಲ್ಲಿ ಎಂಗೇಜ್ಮೆಂಟ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆ ಕಡೆ ಹುಡುಗಿ ಕಡೆಯವರು, ಈ ಕಡೆ ಹುಡುಗನ ಕಡೆಯವರು ಇದ್ದಾರೆ.
ರಿಂಗೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು engagment ಎಲ್ಲ ಆಯಿತು. ಇವಾಗಿನ ಬ್ಯುಸಿ ಟೈಮಲ್ಲಿ ಎಲ್ಲರೂ ಒಟ್ಟಾಗಿ ಎಲ್ಲರೂ ಮೀಟ್ ಆಗೋದು ತುಂಬಾ ರೇರ್ ಇರುತ್ತೆ ಅಲ್ವಾ? ಈ ಥರ ಏನಾದರೂ ಒಕೇಶನಲ್ಲಾಗಲಿ ಫಂಕ್ಷನಲ್ಲಾಗಲಿ ಎಲ್ಲರೂ ಮೀಟ್ ಆಗ್ತೀವಿ. ಎಲ್ಲರೂ ಫ್ಯಾಮಿಲಿ ಒಟ್ಟಾಗಿ ಖುಷಿಯಿಂದ ಸೆಲೆಬ್ರೇಷನ್ ಮಾಡಿದರೆ ತುಂಬಾ ಖುಷಿಯಾಗುತ್ತಲ್ಲ. ಇದು ಒಂದು ಮೆಮೊರೇಬಲ್ ಡೇ ಅಂತಲೂ ಹೇಳ್ಬೋದು. ಕೊನೆಯಲ್ಲಿ ನಾವೆಲ್ಲರೂ ಸೇರಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಆ ಡ್ಯಾನ್ಸಿಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಶೇರ್ ಮಾಡ್ತೀನಿ. ಹಾಗೆ ಆ ಡ್ಯಾನ್ಸಿನ ವಿಡಿಯೋ ಆದಮೇಲೆ ಈ ವಿಡಿಯೋನೂ ಎಂಡ್ ಮಾಡ್ತಾಯಿದ್ದೀನಿ. ಕೊನೆಗೆ ನಾವು ಫ್ಯಾಮಿಲಿದೆಲ್ಲ ಫೋಟೋ ತೆಗೆಸ್ಕೊಂಡು, ಇವರೆಲ್ಲ ನನ್ನ ಕಸಿನ್ಸು, ಅತ್ತಿಗೆ, ಅಣ್ಣ ಎಲ್ಲ ಇವರು. ಇದು ನಮ್ಮ ಫ್ಯಾಮಿಲಿ ಫೋಟೋ, ಅಮ್ಮ ಮನೆ ಫ್ಯಾಮಿಲಿ ಹಾಗೆ ಅತ್ತೆ ಮನೆ ಫ್ಯಾಮಿಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಪ್ರೆಸ್ ಮಾಡಿದರೆ ನಂದು ರೀಸೆಂಟ್ ವೀಡಿಯೋದು ನೋಟಿಫಿಕೇಷನ್ ಎಲ್ಲ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. Thanks for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with me, so don't even try. Just when the, when the bullets fly, I'm the last one to die.